ಸಮುದಾಯದ ಆರೋಗ್ಯ, ಮಾನಸಿಕ ಆರೋಗ್ಯ ಕಾಪಾಡೋಕ್ಕೆ ಸಾಧ್ಯ. ಯಾವಾಗ ಮಾನಸಿಕ ಆರೋಗ್ಯ ಚೆನ್ನಾಗಿರ್ತದೆ, ಆಗ ನಾವು ಪ್ರತಿಯೊಂದು ನಮ್ಮ ಜೀವನದ ರಂಗದಲ್ಲಿ ಎಂಥ ಒಂದು ಈಗ ಹಾಕಿದಾರಲ್ಲ, ಏನೋ DVG ಹೇಳಿದಾರಲ್ಲ, ಆ ರೀತಿಯಲ್ಲಿ ಒಂದು ಹೊಡೆದಾಟ ಅದು ಜೀವನ ಅದು. ಇಂಗ್ಲೀಷ್ ಒಂದು ಗಾದೆ ಇದೆ, ಏನು ಹೇಳ್ತಾರೆ ಅಂದರೆ, life is a problem but progress is solution. ಎಲ್ಲದಕ್ಕೊಂದು ಪ್ರಾಬ್ಲಮ್ ಬಂದಾಗ ಇದು ಮಾಡಿ ಸೊಲ್ಯೂಷನ್ ಬೇಕಲ್ವಾ, ಪರಿಹಾರ. ಅದು ಯಾವುದು? You have to progress in spite of your whatever problems you have. ಇದಕ್ಕೇನಂತಂದರೆ ಭಾಳ ಮುಖ್ಯವಾದ್ದು ನಮಗೆ ಬೇಕು ಅಂತಂದರೆ, ನಾವು ಇದೆಲ್ಲ ಇದ್ದಾಗ ನಾವು ಎಂಥದ್ದೇ ಒಂದು ಸಮಸ್ಯೆ ಬರಲಿ, ಅದನ್ನು ಖಂಡಿತವಾಗಿ ಎದುರಿಸ ಸಾಧ್ಯ. ನಮ್ಮ ಮಕ್ಕಳನ್ನ ಆ ರೀತಿ ಮಾಡ್ಬೋದು. ಹಾಗಾದರೆ ಮಾನಸಿಕ ಅನಾರೋಗ್ಯ ಅಂದರೆ ಏನಂದರೆ ನಕಾರಾತ್ಮಕ ಆಲೋಚನೆ. ಅಯ್ಯೋ ನನಗಿದಾಗಿಲ್ಲ, ನನ್ನಿಂದ ಸಾಧ್ಯ ಇಲ್ಲ ಇದು, ಅವನು ನನಗೆ ಹೆಚ್ಚು ಮಾಡ್ತಾರೆ, ಹೊಟ್ಟೆ ಕಿಚ್ಚು ಹೇಳ್ತಾರಲ್ಲ, ಈ ಕಿಚ್ಚು. ಆದರೆ ಬಹಳ ದೊಡ್ಡ ನಮ್ಮನ್ನು ಹಾಳು ಮಾಡೋದು ಅಂದರೆ ಹೊಟ್ಟೆ ಕಿಚ್ಚು. ಆ ಕಿಚ್ಚು ಎಲ್ಲರಿಗೂ ಇರುತ್ತೆ. ಅವನು ಮೇಲೆ ಬಂದ, ಥೋ ಅವ್ನು ಬಂದ್ಬಿಡ್ತಾನೆ, ಇರಲ್ಲ. ನಕಾರಾತ್ಮಕ ಭಾವನೆಗಳು, ಭಾವನೆ ಅಂದರೆ ದ್ವೇಷ, ಅಸೂಯೆ, ಒಬ್ಬರನ್ನು ದ್ವೇಷ ಮಾಡೋದು, ಅಸೂಯೆ, ದುಃಖ, ಮದ, ಮತ್ಸರ, ಇದೆಲ್ಲವೂ ನಮ್ಮ ಭಾವನೆಗಳನ್ನು ಅದು ಪೂರ್ತಿ ಹಾಳು ಮಾಡ್ತದೆ. ಸಂವಹನ ನಾ ಈಗ ಹೇಳಿದೆ, ಅದೆಲ್ಲವೂ ಅಷ್ಟೇ. ನಕಾರಾತ್ಮಕ ಸಂವಹನ ಇರಬಾರ್ದು. ಯಾವುದು ಅರ್ಥ ಆಗಲ್ಲ, ಯಾವುದು ಗೊಂದಲ ಕೂಡಿದೆ, ಅವ್ನಿಗೆ ಯಾರು ಕೇಳಲ್ಲ. ಬೇರೆಯವರನ್ನ ಮತ್ತೆ ಬೇರೆಯವ್ರನ್ನ ಪ್ರೇರೇಪಿಸೋದು. ಈಗ ನಿಮಗೆ ಗೊತ್ತಿದೆ, ಈಗ ಆಗ್ತಾ ಇರೋದು ಅದೇ. ನಾ ಏನು ಹೇಳೋಕ್ಕೋಗಲ್ಲ. ನಮ್ಮ ಸಮಾಜದಲ್ಲಿ ಒಬ್ಬರನ್ನ ಒಬ್ರು ಮೇಲೇರಿಸೋದು, ಒಬ್ಬರನ್ನ ಕೆಳಗಿಳಿಸೋದು, ಒಬ್ಬರು ಹೇಳಿದ ತಪ್ಪು ಹೇಳೋದು, ಅದಕ್ಕಿಂತ ಏನಾಗಾರೆ ಇದು ಯಾಕೆ ತಪ್ಪಾಗ್ತದೆ, ಬೇಡ ಇದು ಸರಿ ಮಾಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲದ ಸಲ್ಲದ ಟೀಕೆ ಟಿಪ್ಪಣಿಗಳು. ಟೀಕೆ ಟಿಪ್ಪಣಿ ಏನು? ಈಗ ನಾವು ಮಕ್ಕಳಿಗೆ ಒಂದು ಹೇಳ್ತೀವಿ, ಯಾಕೆ ಮಾಡಿದೆ ಏನು ಅಂತ ಹೇಳ್ತೀವಿ, ಅಥವಾ ನಮ್ಮ ಫ್ರೆಂಡಿಗೆ ಹೇಳ್ತೀವಿ, ಅದು ತಪ್ಪು. ಯಾವತ್ತೂ ಅಷ್ಟೇ ಟೀಕೆ ಟಿಪ್ಪಣಿ ಯಾವಾಗಲೂ ಸಕಾರಾತ್ಮಕವಾಗಿರಬೇಕು. ಹಾಗಿದ್ದಾಗ ನಮ್ಮ ಆರೋಗ್ಯ ಕೆಡಲ್ಲ, ಇಲ್ಲದೆ ಹೋದರೆ ಅದು ಆರೋಗ್ಯ ಕೆಡ್ತದೆ.